ನೀವು cinema ಅಂದ ತಕ್ಷಣ ನಂಗೆ ನೆನಪಾಯ್ತು, ಅನು ಪ್ರಭಾಕರ್ ಅವರ ಅಭಿಮಾನಿಗಳು ಆ, ನಿಮ್ಮನ್ನ ಬಿಗ್ ಸ್ಕ್ರೀನಲ್ಲಿ ಮತ್ತೆ ಯಾವಾಗ ನೋಡಬಹುದು ಅಂತ.
ಖಂಡಿತ ನಾನು ಅದು ಯಾವಾಗಲೂ ಹೇಳಿದ್ದೀನಿ ರೋಜಾ, ಕಲಾವಿದೆಯಾಗಿ ನಾನು ಅಭಿನಯಿಸೋದು ಯಾವತ್ತಿಗೂ ನಿಲ್ಲಲ್ಲ. ಯಾಕಂದರೆ ಅದು ನನ್ನ ಮನಸ್ಸಿಗೆ ಬಹಳ ಹತ್ತಿರವಾದಂಥ ಒಂದು ಕೆಲಸ. ಈ ಥರ ಕ್ಯಾಮ್ರಾ ಮುಂದೆ ನಾನು ನಿಂತು ಅಭಿನಯಿಸೋವಾಗ ನನಗೆ ಸಿಗೋವಂಥ ಖುಷಿ ಬೇರೆ ಯಾವ ವಿಷಯದಲ್ಲೂ ನನಗೆ ಸಿಗಲ್ಲ. ಸೊ ಖಂಡಿತ ಮಾಡ್ತೀನಿ. ಈಗ ಒಂದು ಎರಡು cinema, ಒಳ್ಳೊಳ್ಳೆ cinema, ಯಂಗ್ಸ್ಟರ್ಸ್ ಎಲ್ಲ ಹೊಸ ಹುಡುಗರ ಜೊತೆ, ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದೀನಿ. ಮುಂದಕ್ಕೂ ಒಂದು ಕಪಲ್ ಆಫ್ ಫಿಲ್ಮ್ಸ್, ಅದು ಸಮಯ ಬಂದಾಗ ಹೇಳ್ತೀನಿ ಯಾವುದು ಏನು ಅಂತ. I do ಅಂದರೆ ಇದೆಲ್ಲದ್ರ ಮಧ್ಯದಲ್ಲಿ ನಾನು, ನನ್ನ ಮಗಳು, ನನ್ನ ಮನೆ, ನಮ್ಮ ಯಜಮಾನರು, ಅದನ್ನು ಎಲ್ಲ ನಾನು ಬ್ಯಾಲೆನ್ಸ್ ಮಾಡಿಕೊಂಡು, ಒಂದು ವರ್ಕಿಂಗ್ ವುಮನ್ ಅಂದರೆ ಹಾಗೆ ಅಲ್ಲ, ಮನೆ, ಸಂಸಾರ, ಕೆಲಸ ಎಲ್ಲನೂ ಬ್ಯಾಲೆನ್ಸ್ ಮಾಡಬೇಕು. ಸೊ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಸೊ ವರ್ಷದಲ್ಲಿ ಒಂದು ಎರಡು ಆ ಥರ ಸಿನಿಮಾಗಳು, ಒಳ್ಳೆ ಪಾತ್ರ. ಇವಾಗ ನೀವು ನೋಡಿದಾಗ ಹಾಂ ಅಪ್ಪ ಅನು ಇದ್ರಲ್ಲಿ ಚೆನ್ನಾಗಿ ಮಾಡಿದೆ ಅಂತ ನಿಮ್ಗೆ ಅನಿಸ್ಬೇಕು ಅಲ್ವಾ? ಸೊ ಆ ಥರ ಖಂಡಿತ I do. So ಸದ್ಯದಲ್ಲೇ ಹೇಳ್ತೀನಿ what I am doing ಅಂತ.
Thank you so much ma'am, ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ನಮ್ಮೊಟ್ಟಿಗೆ ಕಳೆದಿದ್ದಕ್ಕೆ thank you so much.
Thank you, thank you, thank you so much, thank you.